ಇಲ್ಲ, ವಕ್ಫ್ ವಿಚಾರವಾಗಿ ಬಂದಾಗ ನಾವು ಸಹ ಏನು ನಮ್ಮ ನಾಯಕರುಗಳು ಹೇಳಿದ್ದಾರೆ, ಅದು ಮಾಡ್ತಾ ಇರತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ಅದು ಒಪ್ಪಿರುವಂಥ ಸಂದರ್ಭದಲ್ಲಿ ಬಿಜೆಪಿಯವರು ಸಹ ನಮ್ಮನ್ನು ಯಾವತ್ತೂ ಬಿಟ್ಟಿಲ್ಲ. ನಾವು ಅವ್ರ ಜೊತೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈಗ ಸಂದರ್ಭ ಬಂದಾಗ ನಾವು ಬೇರೆ ಬೇರೆಯಾಗಿ ಹೋರಾಟ ಮಾಡಿರ್ಬೋದು, ಸಂದರ್ಭ ಬಂದರೆ ಜೊತೆಯಲ್ಲೂ ಸಹ ಹೋರಾಟ ಮಾಡ್ತೀವಿ. ನಮ್ಮ ನಾಯಕರುಗಳು ಹೇಗೆ ಹೇಳ್ತಾರೆ ಹಾಗೆ ನಾವು ಕೆಲಸವನ್ನು ಮಾಡ್ತೇವೆ. ಇಲ್ಲ ಇಲ್ಲ, ಈ 100% ಹೊಂದಾಣಿಕೆ ಇದೆ.
ಯಾಕಂದ್ರೆ ಹೊಂದಾಣಿಕೆ ಇದೆಯಾ ಇಲ್ವಾ ಅಂತ.
ಏನಂತ ಅಂದಾಗ ಕೆಲವು ಸಂದರ್ಭಗಳಲ್ಲಿ ಅವರು ಹೋರಾಟ ಮಾಡಿರುವಂಥದ್ದು ಇರ್ಬೋದು. ಸಂದರ್ಭ ಬಂದು ನಾವು ಒಟ್ಟಿಗೆ ಹೋರಾಟ ಮಾಡಬೇಕು ಅಂತ ಸಂದರ್ಭ ಅಂದರೆ ಖಂಡಿತವಾಗ್ಲೂ ಜೊತೆಯಲ್ಲೇ ನಾವು ಹೋರಾಟವನ್ನು ಮಾಡ್ತೇವೆ. ಖಂಡಿತ ಕರೀತಾರೆ. ನಾವು ಯಾವ ಕಳೆದ ಬಾರಿ ನೀವು ಚುನಾವಣೆಗಳು ಬಂದಾಗ ನಮ್ಮ ನಾಯಕರುಗಳ ಜೊತೆಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ಜೊತೆಗಳಲ್ಲಿ ಹೋರಾಟ ಮಾಡಿದ್ದಾರೆ. ಮತ್ತು ನಮ್ಮ ಚುನಾವಣೆ ಈಗ ಉಪಚುನಾವಣೆಗಳಲ್ಲೂ ಸಹ ನಾವು ಒಗ್ಗಟ್ಟಾಗಿ ಏನು ಸಹೋದರ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಿದ್ದೇವೆ. ಈ ನಮ್ಮದು JDS.
ಅನ್ನುವಂಥದ್ದು. ಹಂಗಲ್ಲ, ಈಗ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ, ಅಲ್ಲೇ ಎರಡು ಟೀಮ್ ಆಗ್ಬಿಟ್ಟಿವೆ.
ಹಾಂ, ಅದು ಅಲ್ಲೆಲ್ಲಿ ಟೀಮ್ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಮಾಹಿತಿ ಇಲ್ಲ. ಬಟ್ ಆದರೆ ಅವರು ಸಹ ಒಗ್ಗಟ್ಟಾಗಿ ಮಾತಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾರೆ. ಹೋರಾಟ ಮಾಡ್ಬೇಕಾದ್ರೆ ಒಬ್ರು ಆ ಕಡೆ ಮಾಡ್ಬೋದು, ಒಬ್ರು ಈ ಕಡೆ ಮಾಡ್ಬೋದು. ಅದು ಟೀಮ್ ಅಂತ ಅನ್ಸಲ್ಲ.
ಹಂಗಲ್ಲ ಸರ್.
ಅದು ಅವರು ನಾಯಕರುಗಳು, ಅವ್ರು ದೊಡ್ಡ ಮಟ್ಟದ ನಾಯಕರುಗಳು, ಅವ್ರವ್ರಲ್ಲಿ ಹೊಂದಾಣಿಕೆ ಬರುತ್ತೆ, ಹೋರಾಟ ಮಾಡ್ತಾರೆ, ಜೊತೆಲಿರ್ತಾರೆ. ನಮ್ಮದು JDS party. ನಮ್ಮ ನಾಯಕರುಗಳು ಏನು ಹೇಳ್ತಾರೆ, ರಾಷ್ಟ್ರೀಯ ನಾಯಕರು ದೇವೇಗೌಡರು, ಕುಮಾರಣ್ಣ ಮತ್ತು ನಮ್ಮ ಇಲ್ಲಿ ಇರತಕ್ಕಂಥ ಸಾರಾ ಮಹೇಶ್ವರ, GT ದೇವೇಗೌಡರು ಏನು ಹೇಳ್ತಾರೆ, ನಾವು ಕೆಲಸವನ್ನು ಮಾಡ್ತೀವಿ.